ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಚಿತ್ರ ಪ್ರಪಂಚ ಕಂಡಂತಹ ಅದ್ಭುತ ಪ್ರತಿಭೆ. 200ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿರುವ ಮುತ್ತುರಾಜ್ರವರು ಮಾಡದಂತಹ ಪಾತ್ರಗಳೇ ಇಲ್ಲ. ರಾಜನಾಗಿ, ಕೂಲಿ, ಮಾಲಿ, ಪೊಲೀಸ್ ಅಧಿಕಾರಿ, ಕುರಿಗಾಯಿ, ಸಿಐಡಿ, ಸ್ವಾಮೀಜಿ, ರಾಮ, ಕೃಷ್ಣ, ರಾಯರಂತಹ ಪಾತ್ರಗಳಲ್ಲಿ ಅವರು ನಟಿಸಿದ್ದಾರೆ. ಅಣ್ಣವರು ಇಂದು ನಮ್ಮೊಂದಿಗೆ ಭೌತಿಕವಾಗಿ ಇಲ್ಲದಿದ್ದರೂ ತಮ್ಮ ಸಿನಿಮಾಗಳು ಹಾಗೂ ಅವರ ಆದರ್ಶ ವ್ಯಕ್ತಿತ್ವದ ಮೂಲಕ ಅಭಿಮಾನಿಗಳ ಹೃದಯದಲ್ಲಿ ಶಾಶ್ವತ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ. ಬರೀ ನಟನಾಗಿ ಮಾತ್ರ ಅಲ್ಲ, ಎಲ್ಲರೊಳಗೆ ಒಬ್ಬರಾಗಿ ಕನ್ನಡ ನಾಡು, ನುಡಿ, ಜಲದ ವಿಚಾರ ಬಂದಾಗ ಮುಂದೆ ನಿಲ್ಲುತ್ತಿದ್ದವರು. ಅಂತಹ ಗುಣಗಳುಳ್ಳಂತಹ ರಾಜ್ಕುಮಾರ್ ಅವರು ಕನ್ನಡಕ್ಕೆ ಒಬ್ಬರೇ. ಅಣ್ಣವರು ನಟಿಸಿದ ಬಹುತೇಕ ಸಿನಿಮಾಗಳು ಯಶಸ್ಸನ್ನು ಪಡಿತಾ ಇದ್ವು. ಕಾರಣ ಅವರಿಗೆ ಸಿನಿಮಾ ಮೇಲಿದ್ದಂತಹ ಅತ್ಯಂತ ಹೆಚ್ಚು ಶ್ರದ್ಧೆ, ಭಕ್ತಿ. ಅಣ್ಣವರ ಸಿನಿಮಾಗಳು ಸಾತ್ವಿಕತೆಯಿಂದ ಕೂಡಿರುತ್ತಿತ್ತು. ಹಾಗೆ ಅವರ ಸಿನಿಮಾಗಳಲ್ಲಿ ಮನೆ ಮಂದಿ, ಸಮಾಜ ಎಲ್ಲವೂ ಕೂಡ ಸೇರಿರ್ತಾ ಇತ್ತು. ಯಾವುದೇ ರೀತಿಯಾದಂತಹ ಅಶ್ಲೀಲ ಸನ್ನಿವೇಶಗಳಿಗೆ ಆಗಿರಬಹುದು, ಸಿಗರೇಟ್, ಮದ್ಯ ಸೇವನೆ ದೃಶ್ಯಗಳಿಗೆ ಆಸ್ಪದ ಇರ್ತಾ ಇರಲಿಲ್ಲ. ಹಾಗೆ ಸಿನಿಮಾಗಳಲ್ಲಿ ಮಾತ್ರ ಅಲ್ಲ, ಅವರ ಸಿನಿಮಾಗಳಲ್ಲ ಹಾಡುಗಳಲ್ಲಿಯೂ ಸಹ ಅಶ್ಲೀಲತೆ ಅನ್ನೋದು ಕಾಣಸಿಗ್ತಾ ಇರಲಿಲ್ಲ. ಅಶ್ಲೀಲ ಅಥವಾ ದ್ವಂದ್ವಾರ್ಥದ ಸಂಭಾಷಣೆ, ಸಾಹಿತ್ಯಕ್ಕೂ ಅವಕಾಶ ಇರಲಿಲ್ಲ. ಅಣ್ಣವರು ಸಿನಿಮಾಗಳು ಅಂದ್ರೆ ಮನೆ ಮಂದಿ ಕೂತು ನೋಡುವಂತಹ ಸಿನಿಮಾಗಳಾಗಿದ್ವು. ಹಳ್ಳಿಯಿಂದ ಪಟ್ಟಣದವರೆಗೂ ಎಲ್ಲ ತರಹದ ಜನರನ್ನ ಸಿನಿಮಾಗಳು ರಂಜಿಸ್ತಾ ಇತ್ತು. ವರ್ಷಗಳ ಕಾಲ ಚಿತ್ರಮಂದಿರಗಳಲ್ಲಿ ಪ್ರದರ್ಶನವನ್ನ ಕಾಣ್ತಾ ಇದ್ವು. ಹಾಗೆ ಜೂಜು, ಕುಡಿತ, ಸಿಗರೇಟ್, ತಂಬಾಕ್ ಎಲ್ಲದರ ವಿರುದ್ಧ ಇದ್ದವರು ಅಣ್ಣವರು. ಸಾಧ್ಯವಾದಷ್ಟು ತಮ್ಮ ಪಾತ್ರಗಳಲ್ಲಿ, ಕಥೆಯಲ್ಲಿ ಅದೆಲ್ಲದರ ವಿರುದ್ಧ ಸಮಾಜಕ್ಕೆ ಸಂದೇಶವನ್ನ ಕೊಡ್ತಾ ಇದ್ರು. ಬಾಂಡ್ ಶೈಲಿಯ ಸಿನಿಮಾಗಳನ್ನು ಮಾಡಿದಾಗ ಅದಕ್ಕೆ ತಕ್ಕಂತೆ ನಟಿಯರು ಸ್ವಿಮ್ ಸೂಟ್ ಧರಿಸಿದ್ದು, ರಾಜ್ಕುಮಾರ್ ಸಿಗರೇಟ್ ಸೇದುವಂತಹ ದೃಶ್ಯಗಳು ಇದ್ದುವು. ಬಳಿಕ ಅಂತಹ ಸಿನಿಮಾಗಳೇ ಬೇಡ ಅಂತ ಹೇಳಿ ಅಣ್ಣವರು ಬಿಟ್ಟು ಬಿಡ್ತಾರೆ. ತಮ್ಮ ಸಿನಿಮಾಗಳ ಕತೆ, ಸಂಭಾಷಣೆ, ಸಾಹಿತ್ಯದ ವಿಚಾರದಲ್ಲೂ ಕೂಡ ಬಹಳಷ್ಟು ಮುತುವರ್ಜಿ ವಹಿಸ್ತಾ ಇದ್ರು. ಯಾಕೆ ಈ ವಿಚಾರವನ್ನೆಲ್ಲ ನಿಮ್ಮೊಂದಿಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅಣ್ಣವರ ಸಿನಿಮಾಗಳಲ್ಲಿ ಇದ್ದಂತಹ ಹಾಡುಗಳಿಂದಾಗಿ ಅಣ್ಣವರ ಮೇಲೆ ಅಂದಿನ ಕಾಲಕ್ಕೆ ಒಂದಷ್ಟು ಗಾಸಿಪ್ಗಳು, ಅಣ್ಣವರು ಹೇಳುವುದೊಂದು ನಡ್ಕೊಳ್ಳೋದು ಒಂದು ಎನ್ನುವಂತೆ ಒಂದು ವಿಚಾರಗಳು ಕೂಡ ಬಿತ್ತರವಾಗಿತ್ತು. ಅಂದಿನ ಕಾಲಕ್ಕೆ ಅಣ್ಣಾವರ ಸಿನಿಮಾದ ಹಾಡುಗಳನ್ನ ಆಕಾಶವಾಣಿಯಲ್ಲಿ ಪ್ರಸಾರ ಮಾಡಬಾರದು ಅಂತ ಹೇಳಿ ಒಂದಷ್ಟು ಜನ ಅದನ್ನ ವಿರುದ್ಧವನ್ನು ಕೂಡ ಮಾಡಿದ್ರು. ಈ ಎಲ್ಲ ವಿಚಾರಗಳು ಕೂಡ ಇದೀಗ ಮುನ್ನೆಲೆಗೆ ಬರ್ತಾ ಇದೆ. ಹಾಗಾದ್ರೆ ಅಣ್ಣವರ ಯಾವ ಸಿನಿಮಾದ ಹಾಡುಗಳನ್ನ ಆಕಾಶವಾಣಿ ಪ್ರಸಾರ ಮಾಡೋದಕ್ಕೆ ಹಿಂದೇಟನ್ನ ಹಾಕುತ್ತೆ, ಆ ಹಾಡಿನಲ್ಲಿ ಇದ್ದಂತಹ ಅರ್ಥ ಏನು, ಅಣ್ಣವರು ಕೂಡ ಏನು ಡಬಲ್ ಮೀನಿಂಗ್ ಅಂತ ಹೇಳ್ತೀವಲ್ವಾ, ದ್ವಂದ್ವಾರ್ಥವನ್ನ ಕೊಡುವಂತಹ ಸಿನಿಮಾಗಳನ್ನ ಮಾಡಿದಾರಾ ಅನ್ನೋದನ್ನ ನೋಡೋಣ. ಸ್ನೇಹಿತರೆ, 1970ರಲ್ಲಿ ಮಿಸ್ಟರ್ ರಾಜ್ಕುಮಾರ್ ಎಂಬಂತಹ ಸಿನಿಮಾ ತೆರೆಗೆ ಬರುತ್ತೆ. ಅಣ್ಣವರ ಹೆಸರಿನ ಮುಖ್ಯ ಭೂಮಿಕೆಯ ಸಿನಿಮಾ ಇದು. ಈ ಒಂದು ಸಿನಿಮಾವನ್ನ BS ರಂಗ ನಿರ್ದೇಶನವನ್ನ ಮಾಡಿರ್ತಾರೆ. ಹಾಗೆ ಸಿನಿಮಾದಲ್ಲಿ ರಾಜ್ಕುಮಾರ್ ಅವರು, ದ್ವಾರಕೀಶ್, ರಾಜಶ್ರೀ ನಟಿಸಿರ್ತಾರೆ. ರಾಜೇಶ್ವರ ರಾವ್ ಸಂಗೀತ ಚಿತ್ರದ ಹಾಡುಗಳಿಗೆ ಇರುತ್ತೆ. ಚಿ ಉದಯಶಂಕರ್ ಅವರು ಸಾಹಿತ್ಯವನ್ನ ಬರೆದಿದ್ರು. ಚಿತ್ರಕ್ಕಾಗಿ ಬಳ್ಳಿಯೊಂದು ಬಳುಕುತ್ತಿದೆ ಎಂಬ ಹಾಡನ್ನ PB Srinivas ರವರು ಹಾಡಿದ್ರು.
ಬಳ್ಳಿಯೊಂದು ಬಳುಕುತ್ತಿದೆ.
ನಾಯಕಿ ಎರಡು ಕೊಡಗಳಲ್ಲಿ, ಎರಡು ಬಿಂದಿಗೆಗಳಲ್ಲಿ ನೀರನ್ನು ತುಂಬಿಕೊಂಡು ಬರುವಾಗ ಆಕೆಯನ್ನ ಬಣ್ಣಿಸುತ್ತಾ ನಾಯಕ ಹಾಡುವಂತಹ ಹಾಡಿದು. ಹಾಗೆ ಈ ಹಾಡಿನಲ್ಲಿ ತುಂಬಿದ ಕೊಡವೆರಡು, ಜೇನಿನ ತುಟಿ ಎರಡು, ಮನವನ್ನು ಕೆರಳಿಸುತ್ತಿದೆ, ತನುವನ್ನು ಸೆಳೆಯುತ್ತಿದೆ ಎನ್ನುವಂತಹ ಸಾಲುಗಳು ಬರುತ್ತೆ. ಈ ಒಂದು ಸಾಲುಗಳ ಬಗ್ಗೆ ಕೆಲವರು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರಂತೆ. ಪತ್ರಿಕೆಗಳಿಗೆ ಈ ಬಗ್ಗೆ ವಿಮರ್ಶಾತ್ಮಕ ಲೇಖನಗಳು ಕೂಡ ಅಂದಿನ ಕಾಲಕ್ಕೆ ಬಂದಿದ್ವು. ಅಂದ್ರೆ ನಾಯಕಿಯನ್ನ ಹೊಗಳುವಂತಿದ್ದಂತಹ ಹಾಡನ್ನ ಬೇರೆಯೇ ರೀತಿಯಾದಂತಹ ಅರ್ಥದಲ್ಲಿ ಅರ್ಥೈಸಿಕೊಂಡಂತಹ ಕೆಲವರು ಈ ಒಂದು ಹಾಡನ್ನ ಅಥವಾ ಈ ಒಂದು ಸಾಹಿತ್ಯವನ್ನ ಅಂದಿನ ಕಾಲಕ್ಕೆ ಟೀಕೆ ಮಾಡಿದ್ರು. ಹಾಗೆ ಈ ಹಾಡಿನಲ್ಲಿ ಬಹಳಷ್ಟು ದ್ವಂದ್ವ ಇದೆ ಅಂತಾನೂ ಕೂಡ ಹೇಳಿದ್ರು. ಹಾಗೆ ಮತ್ತೊಂದು ಸಿನಿಮಾದ ಹಾಡು ಅದೇ ವರ್ಷ ಬಿಡುಗಡೆಗೊಂಡಂತಹ ದೇವರ ಮಕ್ಕಳು ಎಂಬ ಮತ್ತೊಂದು ಚಿತ್ರ ತೆರೆಗೆ ಬರುತ್ತೆ. YR ಸ್ವಾಮಿ ನಿರ್ದೇಶನವನ್ನ ಮಾಡಿರ್ತಾರೆ ಈ ಚಿತ್ರವನ್ನ. ಹಾಗೆ GN Lakshmipathi ನಿರ್ಮಾಣ ಮಾಡಿರ್ತಾರೆ. ಜಯಂತಿ ಹಾಗೂ ಕಲ್ಪನಾ ಇಬ್ಬರು ನಾಯಕಿಯರು ಈ ಸಿನಿಮಾಗೆ. GK Venkatesh ಸಂಗೀತದ ಹಾಡುಗಳಿರುತ್ತವೆ. ಚಿ ಉದಯಶಂಕರ್ ಅವರು ಸಾಹಿತ್ಯವನ್ನ ಬರೆದಿರ್ತಾರೆ. ಹಾಗೆ ಈ ಒಂದು ಸಿನಿಮಾದಲ್ಲಿ ಬೇಕೇನು ಸಾಮಾನು ನೋಡು ನೋಡು ಎಂದು ಹಾಡು ಶುರುವಾಗತ್ತೆ. ಹಾಡನ್ನ ಪಿ ಸುಶೀಲಾರವರು ಹಾಡಿದ್ರು. ಚಿತ್ರದಲ್ಲಿ ನಟಿ ಜಯಂತಿರವರು ಆಟದ ಸಾಮಾನು ಮಾರುವ ಹುಡುಗಿಯ ಪಾತ್ರದಲ್ಲಿ ನಟಿಸಿರ್ತಾರೆ. ಆಕೆಯ ಪಾತ್ರವನ್ನ ಪರಿಚಯಿಸುವಂತಹ ಸಂದರ್ಭದಲ್ಲಿ ಈ ಹಾಡು ಮೂಡಿ ಬರುತ್ತೆ. ಬಂಡಿಯಲ್ಲಿ ಮಕ್ಕಳು ಆಡುವಂತಹ ಆಟಿಕೆಗಳನ್ನ ಮಾರುತ್ತಾ ಬೀದಿಗಳಲ್ಲಿ ಗೌರಿ, ಅಂದ್ರೆ ಜಯಂತಿ ಪಾತ್ರಧಾರಿಯ ಹೆಸರು ಗೌರಿ ಅಂತ ಇರುತ್ತೆ, ಹಾಡಿ ಕುಣಿಯುವಂತಹ ಸನ್ನಿವೇಶದಲ್ಲಿ ಹಾಡನ್ನ ಕಟ್ಕೊಡ್ಲಾಗಿದೆ.
ಬೇಕೇನು ಸಾಮಾನು ನೋಡು ನೋಡು ಹೊಸ.
ಆದ್ರೂ ಕೂಡ ಚಿತ್ರೀಕರಿಸಿದಂತಹ ಪರಿ ಹಾಗೆ ಜಯಂತಿರವರ ಭಾವಾಭಿನಯ ನೋಡಿದ್ರೆ ಈ ಒಂದು ಸಿನಿಮಾದ ಹಾಡು ದ್ವಂದ್ವ ಅರ್ಥಗರ್ಭಿತ ಅಥವಾ ಡಬಲ್ ಮೀನಿಂಗ್ ಎನಿಸುವಂತೆ ಇತ್ತು. ಆ ಕಾರಣಕ್ಕಾಗಿ ಅಂದಿನ ಆಕಾಶವಾಣಿಯಲ್ಲಿ ಈ ಒಂದು ಹಾಡನ್ನ ಪ್ರಸಾರ ಮಾಡಲು ಹಿಂದೇಟು ಹಾಕಿದ್ರು. ಆಕಾಶವಾಣಿಯಲ್ಲಿ ಈ ಒಂದು ಹಾಡನ್ನ ಹಾಕಬಾರದು, ಪ್ರಸಾರ ಮಾಡಬಾರದು ಅಂತ ಹೇಳಿ ಜನ ಹೇಳಿದ್ರು, ಆ ಒಂದಷ್ಟು ಜನ ಇದಕ್ಕೆ ಇಂಬು ನೋಡುವಂತೆ ಹೇಳಿದ್ರು ಅಂತ ಹೇಳಿ ಊಹಾಪೋಹಗಳು ಕೂಡ ಹರಡಿದ್ವು. ಅಂದಿನ ಮಾಧ್ಯಮದಲ್ಲಿ ಇವೆಲ್ಲವೂ ಕೂಡ ಬಿತ್ತರವಾಗಿದೆ. ಒಟ್ಟಾರೆ ದೇವರ ಮಕ್ಕಳು ಚಿತ್ರದ ಈ ಹಾಡು ಕೂಡ ದ್ವಂದ್ವಾರ್ಥಕ್ಕೆ ಕಾರಣ ಆದಂತಹ ಕಾರಣಕ್ಕೆ ಬಹಳ ಸುದ್ದಿಯಾಗಿತ್ತು. ಅಣ್ಣವರ ಸಿನಿಮಾಗಳು ಅಂದ್ರೆ ಬಹಳ ಸಭ್ಯ, ಪರ್ಫೆಕ್ಟ್ ಎನ್ನುವಂತಹ ಸಮಯದಲ್ಲಿ ಇಂಥದ್ದೊಂದು ಸಿಕ್ಕಾಗ ಬೆಂಕಿ ಹಚ್ಚಿ ಕೆಲವರು ಬಿಸಿ ಕಾಯಿಸ್ಕೊಳ್ತಾ ಇದ್ರು. ಪಾರ್ವತಮ್ಮ ರಾಜ್ಕುಮಾರ್ ಅವರು ನಿರ್ಮಾಣ ಮಾಡಿದಂತಹ ಮೊಟ್ಟ ಮೊದಲ ಸಿನಿಮಾ ತ್ರಿಮೂರ್ತಿ ಸಿನಿಮಾ. ಈ ಒಂದು ಸಿನಿಮಾದ ಮೂಲಕ ಅಣ್ಣವರು ತ್ರಿಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಜಿ.ಕೆ. ವೆಂಕಟೇಶ್ ಚಿತ್ರಕ್ಕೆ ಸಂಗೀತ ನೀಡಿದ್ರು. ಚಿ ಉದಯ್ ಶಂಕರ್ ಅವರು ಸಾಹಿತ್ಯವನ್ನ ಬರೆದಿದ್ರು. ರಾಜ್ಕುಮಾರ್ ಹಾಗೂ ಜಯಮಾಲಾ ಹೆಜ್ಜೆ ಹಾಕಿದಂತಹ ಹಣ್ಣು ಮಾಗಿದೆ ಹಾಡು ಸದ್ದು ಮಾಡಿತ್ತು. ಈ ಹಾಡಿನ ಕೆಲ ಸಾಲುಗಳು ಕೂಡ ಅದೇ ರೀತಿ ದ್ವಂದ್ವಾರ್ಥದ ಕಾರಣಕ್ಕೆ ಚರ್ಚೆ ಹುಟ್ಟುಹಾಕಿತ್ತು. ರಾಜ್ಕುಮಾರ್ ಹಾಗೂ ಎಸ್ ಜಾನಕಿ ಹಾಡಿಗೆ ದನಿಯಾಗಿದ್ರು. ಕಲರ್ಫುಲ್ ಸೆಟ್ನಲ್ಲಿ ಈ ಹಾಡನ್ನ ಸೆರೆ ಹಿಡಿಯಲಾಗಿತ್ತು. ಹಾಗೆ ದ್ವಂದ್ವಾರ್ಥದ ಕಾರಣಕ್ಕೆ ಸುದ್ದಿಯಾಗಿದ ಈ ಮೂರು ಹಾಡುಗಳನ್ನು ಕೂಡ ಸ್ವತಃ ಚಿ ಉದಯಶಂಕರ್ ಸಾಹಿತ್ಯವನ್ನ ಬರೆದಿದ್ರು. ನಿಜ ಹೇಳ್ಬೇಕು ಅಂದ್ರೆ ಅಣ್ಣವರಿಗೆ ಅತ್ಯಂತ ಆತ್ಮೀಯರು, ಹಾಗೆ ಆಪ್ತರು ಕೂಡ. ಚಿ ಉದಯಶಂಕರ್ ಅವರ ಸಾಹಿತ್ಯ ಅಂದ್ರೆ ಅಣ್ಣವರಿಗೆ ಬಲು ಪ್ರಿಯವಾಗ್ತಾ ಇತ್ತು. ಈ ಬಗ್ಗೆ ಅವರನ್ನ ಒಮ್ಮೆ ಯಾರೋ ಕೇಳಿದಾಗ, ಅರೆ ಸಾಹಿತ್ಯದಲ್ಲಿ ಯಾವುದೇ ದ್ವಂದ್ವಾರ್ಥ ಇಲ್ಲ, ಕೇಳಿಸಿಕೊಳ್ಳುವವರ ಮನಸ್ಸಿನಲ್ಲಿ ಇರುವುದು ಅಂತ ಹೇಳಿ ಅವರು ಹೇಳಿದ್ರಂತೆ. ಹಾಗೆ ನನಗೇನು ದ್ವಂದ್ವಾರ್ಥ ಇಲ್ಲ ಅಂತ ಹೇಳಿ ಅವರು ಹೇಳಿದ್ದಾರೆ. ಅಣ್ಣವರ ಯಶಸ್ಸನ್ನ ಸಹಿಸಲಾರದಂತಹ ಕೆಲವರು ಅಂದಿನ ಕಾಲಕ್ಕೆ ಈ ವಿಚಾರಗಳ ಬಗ್ಗೆ ಚರ್ಚಿಸ್ತಾ ಇದ್ರು. ಅವ್ರಿಗೆ ಅಣ್ಣವರ ಬಗ್ಗೆ ಮಾತನಾಡೋದಕ್ಕೆ ಬೇರೆ ಯಾವ ವಿಚಾರನೂ ಇಲ್ಲ. ಯಾಕಂದ್ರೆ ಎಲ್ಲಾ ರೀತಿಯ ಗಾಸಿಪ್ಗಳಿಂದ, ಕಾಂಟ್ರವರ್ಸಿಗಳಿಂದ ಅಣ್ಣವರು ದೂರನೇ ಉಳಿತಾ ಇದ್ರು. ಆದ್ರೆ ಅವ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡೋದಕ್ಕೆ ಜನರಿಗೆ ಏನಾದ್ರೂ ವಿಷಯ ಬೇಕಲ್ಲ, ಆ ಸಮಯದಲ್ಲಿ ಸಿಕ್ಕಂತಹವೇ ಈ ಕೆಲವೊಂದು ಹಾಡುಗಳು. ಆ ಮೂರು ಹಾಡುಗಳು ದೇವರ ಮಕ್ಕಳು ಸಿನಿಮಾದ ಗೀತೆ ಆಗಿರ್ಬೋದು, ಹಾಗೆ ತ್ರಿಮೂರ್ತಿಗಳು ಹಾಡಿನಾಗಿರ್ಬೋದು, ಹಾಗೆ ಇನ್ನೊಂದು ಸಿನಿಮಾದ ಹಾಡು ಮಿಸ್ಟರ್ ರಾಜ್ಕುಮಾರ್ ಅದು. ಈ ಮೂರು ಸಿನಿಮಾದ ಹಾಡುಗಳನ್ನ ಇಟ್ಕೊಂಡು ಜನ ಅವರ ಬಗ್ಗೆ ಇಲ್ಲ ಸಲ್ಲದನ್ನ, ಅಣ್ಣ ಅವರು ಈ ರೀತಿ ಆ ರೀತಿ ಸಭ್ಯರು ಅಂತ ಎಲ್ಲ ಹೇಳ್ತೀರಾ, ಸಿನಿಮಾಗಳಲ್ಲಿ ಈ ರೀತಿಯಾದಂತಹ ಹಾಡನ್ನ ಸಾಹಿತ್ಯವನ್ನ ಬಳಸಿದ್ದಾರೆ, ಇದೆಂತಹ ಸಭ್ಯತೆ ಎನ್ನುವಂತಹ ಮಾತುಗಳನ್ನ ಅಂದಿನ ಕಾಲಕ್ಕೆ ಆಡಿದ್ರು. ಹಾಗೆ ಜನ ಹೇಗೆ ಬದುಕಿದ್ರು, ನಮ್ಮ ಕನ್ನಡದವರೇ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲೇ ಇದ್ಕೊಂಡು ಒಬ್ಬರ ವಿರುದ್ಧ ಇನ್ನೊಬ್ರು ಕತ್ತಿ ಮಸೆಯುವ ಮಟ್ಟಿಗೆ ಹಾರಾಟವನ್ನ ಮಾಡ್ತಾ ಇದ್ರು. ಆದ್ರೆ ಯಾರು ಏನೇ ಮಾಡಿದ್ರು ಕೂಡ ಅಣ್ಣವರ ಮೇಲಿನ ಅಭಿಮಾನ ಜನಕ್ಕೆ ಎಳ್ಳಷ್ಟು ಕೂಡ ಕಡಿಮೆ ಆಗಲೇ ಇಲ್ಲ. ಈಗಲೂ ಕೂಡ ಅಣ್ಣವರನ್ನ ದೇವತಾ ಮನುಷ್ಯ ಅಥವಾ ದೇವರೆಂದೇ ಪೂಜಿಸುವಂತಹ ಅಭಿಮಾನಿಗಳು ಇದ್ದಾರೆ. ಹಾಗೆ ಅವರುಗಳಲ್ಲಿ ನಾವು ಕೂಡ ಒಬ್ರು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ಹಾಗೆ ಈ ವಿಡಿಯೋದಲ್ಲಿದ್ದಂತಹ ವಿಚಾರ ನಮಗೆ ಗೂಗಲ್ನಲ್ಲಿ ಸಿಕ್ಕಿದ್ದು, ಯಾವುದೇ ರೀತಿಯಾದಂತಹ ಕಲ್ಪಿತವಾಗಿರುವಂತಹ ಮಾಹಿತಿ ಇದು ಆಗಿರಲ್ಲ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.